Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಚಕ್ಲಿಯನ್ನು ಎಷ್ಟು ಈಸಿಯಾಗಿ ಮುರಿಯದೆ ತುಂಬ ತಿನ್ನುವಾಗ ಹಗುರವಾಗಿರುತ್ತೆ, ರುಚಿಯಾಗಿರುತ್ತೆ, ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಅಳತೆ ತಗೊಳ್ಳಿ. ಒಂದು ಕಪ್ಪಿಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಮತ್ತು ಬೆಣ್ಣೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಬೆಣ್ಣೆ ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ, ತುಪ್ಪ, ಎಣ್ಣೆ ಏನಾದರೂ ಹಾಕೋಬೋದು. ತುಪ್ಪ ಕೂಡ ಹಾಕೋಬೋದು, ಎಣ್ಣೆ ಕೂಡ ಹಾಕೋಬೋದು. ಇಲ್ಲಿ ನಾನು ರವೆನ ಹಾಕ್ತಾಯಿದ್ದೀನಿ. ಈ ಥರ ಒಟ್ಟಿಗೆ ಹಾಕಿದರೆ ಗಂಟಾಗುತ್ತೆ. ನಿಧಾನವಾಗಿ ಹಾಕಿ ಕೂಡ ಕಲಿಸ್ಕೋಬೋದು. ರವೆ ಎಲ್ಲ ಚೆನ್ನಾಗಿ ಬೇಯಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ಲದೆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಮಿಕ್ಸ್ ಮಾಡ್ಕೋಬೇಕು, ಗಂಟಾಗಬಾರ್ದು. ಇವಾಗ ಗ್ಯಾಸ್ ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಿದೆ, ಬೆಚ್ಚಗಿದೆ, ಸ್ವಲ್ಪ ತಣ್ಣಗಾಗಿದೆ. ಇದಕ್ಕಿವಾಗ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಇಲ್ಲ ಅಂದರೆ ಒಂದು ಕಾಲು ಕಪ್ಪಷ್ಟು ಹಾಕೋಬೋದು. ಒಂದು ಕಪ್ಪು ಹಾಕಿ ನೋಡಿ, ಇನ್ನೂ ಬೇಕು ಅನಿಸಿದ್ರೆ ಮಾತ್ರ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಕಾಲು ಕಪ್ನಷ್ಟು. ಇಲ್ಲ ಒಂದು ಕಪ್ಪು ಕರೆಕ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕು ಅಷ್ಟು ಖಾರ, ಚಿಲ್ಲಿ ಪೌಡರ್ ಮತ್ತು ಜೀರಿಗೆ. ಜೀರಿಗೆ ಸ್ವಲ್ಪ ಮಧ್ಯ ಮಧ್ಯೆ ಸಿಗುವಾಗ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದೊಂದು ಅರ್ಧ ಸ್ಪೂನಷ್ಟು ಅಜ್ವಾನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಿ ಹಾಕ್ಕೋಬೇಕು. ಇದನ್ನೆಲ್ಲ ಇವಾಗ ಗಂಟಿಲ್ಲದೆ ರೀತಿ ಚೆನ್ನಾಗಿ ನಾದ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೀರು ಬೇಕು ಅನಿಸಿದರೆ ಒಂದು ಎರಡು ಸ್ಪೂನಷ್ಟು ಮೇಲೆ ಹಾಕ್ಕೋಬೋದು. ಫಸ್ಟ್ ಒಂದು ಸಲ ಚೆನ್ನಾಗೆಲ್ಲ ಗಂಟಿಲ್ಲದೆ ರೀತಿ ಚೆನ್ನಾಗಿ ನಾದ್ಕೋಬೇಕು.
ತುಂಬ ಹೊತ್ತು ತನಕ ನಾದ್ಕೊಂಡಿದ್ದೀನಿ ನಾನು. ಇಲ್ಲಿ ನಿಮಗೆ ಸ್ವಲ್ಪ ತೋರಿಸಿರೋದಷ್ಟೇ. ಸ್ವಲ್ಪ ನೀರು ಹಾಕ್ಕೊಂಡು ಕೈಗಷ್ಟೇ ನೋಡಿ, ಈ ಥರ ಗಂಟಿರುತ್ತೆ ಒಂದೊಂದು. ನಮಗೆ ಚಕ್ಲಿ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು. ತುಂಬ ಸ್ಮೂತ್ ಮತ್ತು ತೆಳು ಮಾಡ್ಕೊಂಡ್ರೆ ಚೆನ್ನಾಗಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ನಮಗೆ ಒತ್ತುವಾಗ ಎಷ್ಟಾಗುತ್ತೋ ಅಷ್ಟು ಗಟ್ಟಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದು ಕಪ್ಪಿಗೆ ಇಷ್ಟ ಆಗಿದೆ. ಇಲ್ಲಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಚಕ್ಲಿದು ಬಿಲ್ಲೆ ತೊಗೊಂಡಿದ್ದೀನಿ. ನಾನೇನಿಲ್ಲಿ ಎಣ್ಣೆ ಹಚ್ಕೊಂಡಿಲ್ಲ, ಹಾಗೆ ಬರುತ್ತೆ. ಒಂದು ಚಪಾತಿ ಉದ್ದ ಮಣೆ ಇಟ್ಕೊಂಡು ಅದ್ರ ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿದ್ದೀನಿ, ತೆಗೆಯುವಾಗ ಈಸಿ ಆಗುತ್ತೆ ಅಂತೇಳಿ. ನಿಮಗೆ ಎಷ್ಟು ಚಿಕ್ಕದು ಬೇಕೋ ಎಷ್ಟು ದೊಡ್ಡದು ಬೇಕೋ, ಇದೇನು ತುಂಡಾಗ ಮಧ್ಯ ಮಧ್ಯೆ ಕಟ್ಟಾಗೋದಿಲ್ಲ, ಎಷ್ಟಾದರೂ ದೊಡ್ಡದು ಮಾಡ್ಕೋಬೋದು. ತಿನ್ನುವಾಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಹಗುರವಾಗಿ ಕೂಡ ಇರುತ್ತೆ. ಇದಕ್ಕೇನು ಸೋಡಾ ಏನೂ ಹಾಕಿಲ್ಲ, ಹಾಗೆ ಮಾಡಿರೋದು. ಬೇಗನೆ ಆಗುತ್ತೆ, ತಿನ್ನುವಾಗಂತೂ ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ನೀವು ಎಷ್ಟು ದೊಡ್ಡದು ಮಾಡಿದ್ರೂ ಮಧ್ಯ ಮಧ್ಯ ಕಟ್ಟಾಗೋದಿಲ್ಲ, ಹಾಗೇ ಬರುತ್ತೆ. ಆಮೇಲೆ ತಿನ್ನುವಾಗಂತೂ ತುಂಬ ರುಚಿ ಅನಿಸುತ್ತೆ, ಎಷ್ಟು ತಿಂದರೂ ಮತ್ತು ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಎಷ್ಟು ಚಿಕ್ಕದಾದರೂ ಮಾಡ್ಕೊಬೋದು, ಎಷ್ಟು ದೊಡ್ಡದಾದರೂ ಮಾಡ್ಕೊಬೋದು. ಎಷ್ಟು ರೌಂಡ್ ಹಾಕಿದರೂ ಏನು ಕಟ್ಟಾಗಲ್ಲ ಮಧ್ಯ ಮಧ್ಯೆ. ನೋಡಿ, ಈ ಥರ ಪ್ಲಾಸ್ಟಿಕ್ಕನ್ನು ಇಟ್ಕೊಂಡು ಹಿಂಗೆ ಎತ್ಕೊಂಡ್ರೆ ಹಾಗೆ ಬಂದುಬಿಡುತ್ತೆ. ಇಲ್ಲಿ ತುಂಬ ಎಣ್ಣೆ ಕಾಸ್ಕೊಂಡಿಲ್ಲ, ಮೀಡಿಯಮ್ ಕಾಸ್ಕೊಂಡಿರೋದು. ಒಂದೊಂದನ್ನೇ ಹಾಕ್ಕೋಬೇಕು. ಒಂದು ಒಂದು ಕಡೆ ಆದಮೇಲೆ ನಿಧಾನಕ್ಕೆ ಇನ್ನೊಂದು ಸೈಡು ತಿರುಗಿಸ್ಕೋಬೇಕು. ಇದು ಮೇಲ್ಗಡೆ ಏನು ಗುಳ್ಳೆಗಳು ಬರ್ತಾ ಇದೆ, ನೊರೆ ಏನು ಗುಳ್ಳೆಗಳೇನು ಬರ್ತಾ ಇದೆ ಅದೆಲ್ಲ ಬೆಂದ ಮೇಲೆ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಒಂದು ತೆಗೆದು ಮುಟ್ಟಿ ನೋಡಿದರೆ ಅದು ಸ್ಮೂತ್ ಇರಬಾರ್ದು, ಗಟ್ಟಿ ಇರಬೇಕು. ನೋಡಿ, ಈ ಥರ ಮುಟ್ಟಿ ನೋಡಿದರೆ ಗಟ್ಟಿ ಇರಬೇಕು, ಆವಾಗ ಬೆಂದಿದೆ ಅಂತ ಹೇಳಿ. ಒಂದು ಸ್ವಲ್ಪ ಸ್ಮೂತ್ ಇತ್ತು ಅಂದರೆ ಅದು ಬೆಂದಿರೋದಿಲ್ಲ. ನೋಡಿ, ಎಲ್ಲ ಗುಳ್ಳೆಗಳೆಲ್ಲ ನಿಂತಿದೆ, ಇವಾಗ ಬೆಂದಿದೆ ಇದು. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಊಟದ ಜೊತೆಗೂ ನಂಚ್ಕೋಬೋದು, ಚಹಾ ಜೊತೆಗೆ ಯಾರಾದರೂ ಮನೆಗೆ ಬಂದರೆ ಎಲ್ಲಿಗಾದರೂ ಹೋಗುವಾಗ ಸಹ ಕಟ್ಕೊಂಡು ಹೋಗ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you for watching.